ಸರ್, ಸಿಎಂ ಬದಲಾವಣೆ ಚರ್ಚೆ ಆಗ್ತಾ ಇದೆ ಮತ್ತೆ.
CM ಅವರು
ಸಿಎಂ ಬದಲಾವಣೆಗೆ ಮತ್ತೆ ಚರ್ಚೆ ಅಂತ ವಿಷಯ ಇದೆ.
ಬದಲಾವಣೆ ಆಗ್ತಾರೆ, ಮುಂದಿನ ಸಿಎಂ ಅಂತ ಕಾಂಪಿಟೇಷನ್ ನಡೀತದೆ.
ಇಲ್ಲಿ ಮಾತ್ರ ಚರ್ಚೆ ಆಗ್ತಾ ಇರೋದು, CLPನಲ್ಲಿ ಚರ್ಚೆ ಆಗಿಲ್ಲ.
ಅಲ್ಲ ಸರ್, ನಿಮ್ಮವರೇ ಬಯಟೆ ಆನ್ ಕ್ಲಿಪ್ ಮಾತಾಡ್ತಾ ಇದ್ದಾರೆ ಸರ್, ಮುಂದಿನ ಸಿಎಂ ನಾನು, ನಮ್ಮ ಬೆಂಬಲಿಗರು ಕೂಡ ನಾವು ನಮ್ಮ ಅಲ್ಲ, ಅವ್ರ ಬೆಂಬಲಿಗರೇ ಹಾಕೋತಾರೆ ಮುಂದಿನ CM ಅಂತೇಳಿ.
ಅರೇ ಅರುಣ್, ಆಯ್ತು, ಏನು ಹೇಳೋರು ಹೇಳ್ರಿ. ಇಲ್ಲ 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 ಇಲ್ಲ, no no, I beg to differ. ಆಯಿತು, ಏನು ಹೇಳಿದ್ರು ಹೇಳ್ರಿ ನನಗೆ. ನಾನು ಹೇಳ, ಅವ್ರೇನು ಹೇಳಿದ್ರು? ಒಂದು ನಿಮಿಷ, ಒಂದು ನಿಮಿಷ ಸರ್. ನಮ್ಮ ಅರುಣ್ ಅವ್ರು ಯಾವಾಗಲೂ ನಮ್ಗೆ ಹಿಂಗೆ ಕಾರ್ನರ್ ಮಾಡ್ತಾರೆ ನಮಗೆ. ಅವ್ರೇನು ಹೇಳಿದ್ರು MB Patil ಸಾಹೇಬರು? ಸದ್ಯಕ್ಕೆ ಖಾಲಿ ಇಲ್ಲ, ನನಗೂ ಈ ವಿಜಯಪುರದಿಂದ ಯಾರಾನ ಆಗಂಗಿದ್ರೆ ನಾನು ಆಗ್ಬೋದು, ನಾನು ಸೀನಿಯರ್ ಇದ್ದೀನಿ, ನನಗೂ ಆಸೆ ಇದೆ ಅಂತ ಅಷ್ಟೇ ಹೇಳಿದ್ರು. ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಯಾವುದೇ ರೀತಿಯಲ್ಲಿ ಆ ಕುರ್ಚಿ ಖಾಲಿ ಇಲ್ಲ ಅಂತಲೂ ಹೇಳಿದೆ. ಅದು ಒಂದು ಅದು ಬಿಟ್ಟೇ ಬಿಟ್ರಲ್ಲ ಎಲ್ಲ.
ಅಲ್ಲ, ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದಾರೆ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮೇಲೆ ಕತ್ತಿ ಮಸಿತಿದ್ದಾರೆ, ಒಳಗೊಳಗೆ ಜಗಳ ಇದೆ ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ.
ಪಾಪ ಅದೇ BJP ಕತ್ತಿಯಿಂದಾನೇ ಅವ್ರು ಆಗಿಲ್ಲ ಮಿನಿಸ್ಟರು. ex-CMಗಳು ಎಷ್ಟು ಜನ ಮಿನಿಸ್ಟರ್ ಆಗಿದ್ದಾರೆ ನೋಡಿ ಬೇರೆ ರಾಜ್ಯದಿಂದ ಕೇಂದ್ರದಲ್ಲಿ. ಬರೀ ಕರ್ನಾಟಕದಲ್ಲಿ ex-CMಗಳು ಮಿನಿಸ್ಟರ್ ಆಗಿಲ್ಲ. ಅವಾಗ ಯಾವ ಕತ್ತಿ ಮಸ್ದಿದ್ರು, ಯಾರು ಮಸ್ದಿದ್ರು? ಫಸ್ಟು ಅದು ನೋಡ್ಕೊಳಕ್ಕೆ ಹೇಳ್ರಿ BJPನಲ್ಲಿ.
ಸರ್, ಈಗ ನಿಮ್ಮ ಹೈಕಮಾಂಡ್ ಮಟ್ಟದಲ್ಲಿ ಏನಾದ್ರು ಸಿಎಂ ಬದಲಾವಣೆ ಚರ್ಚೆ ಏನಾದ್ರು ಇದೆಯಾ ಅಂತ? ಯಾಕಂದ್ರೆ ನಿಮ್ಮವರೇ ಹೇಳ್ತಾ ಇದ್ದಾರೆ ಅಲ್ಲ, ಈ ವಿಚಾರದಲ್ಲಿ ನಿಮ್ಮವರೇ ಒಬ್ಬೊಬ್ಬರೇ ಈ ಸಿಎಂ ಬದಲಾವಣೆ ವಿಚಾರ, ನಾನು ಸಿಎಂ ಆಗ್ತೀನಿ
ಇಲ್ಲ ಸರ್, ಯಾರು ಹೇಳ್ತಾರೆ ಈಗ? ಈಗ ಈಗ ಹೈಕಮಾಂಡಲ್ಲಿ ಏನಾಗ್ತಾ ಇದೆ ಅಂತ ಅಟ್ಲೀಸ್ಟ್ ಒಂದು 60% ಅನ್ನೋ ನಂಗೆ ಗೊತ್ತಿರಬೇಕಲ್ಲ.
ಸರ್, ಕುರ್ಚಿ ಖಾಲಿ ಆಯ್ತು,
ಅಲ್ಲ,
ಮತ್ತು ಮುಂಚೆ ಥರ ಅಲ್ಲಲ್ಲ.
ಬಟ್ ಯಾವ ಚರ್ಚೆ ಇಲ್ಲ
Absolutely not.
ಈಗ
We are with our CM. ಇದೇನಿದೆ, ಗವರ್ನರ್ ಅವರು ಒಂದು ಗವರ್ನರ್ ಕಚೇರಿಯನ್ನು ಮತ್ತು ಗವರ್ನರನ್ನು ಕರ್ನಾಟಕ ರಾಜ್ಯದಲ್ಲಿ BJP ಪಕ್ಷವನ್ನು ಕಟ್ಟಲಿಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ. ಇಲ್ಲಿ ನಾಯಕತ್ವ ಸಂಪೂರ್ಣ ಕುಸಿದೋಗಿದೆ BJP ಅವ್ರದ್ದು. ಅದಕ್ಕೋಸ್ಕರ CBI, IT, ED ಎಲ್ಲ ಮಾಡಿದ್ರು, ಅದು ವರ್ಕೌಟ್ ಆಗಿಲ್ಲ. ಈಗ ರಾಜ್ಯಪಾಲರ ಕಚೇರಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಇವತ್ತು ಅರ್ಜಿ ವಿಚಾರಣೆ ಇದೆ ಸರ್, ಇವತ್ತು ಫೈನಲ್ ಇವ್ರದ್ದು ಮೂಡಾ ಕೇಸಲ್ಲಿ ಹೈಕೋರ್ಟ್ನಲ್ಲಿ.
ಬರಲಿ, ಅದೇನಿದೆ ವಾದ ಮಾಡ್ತಾರಲ್ಲ, ನೋಡೋಣ. ಇನ್ನಿಲ್ಲ, ಈಗ ನಾನು ಹೇಗೆ ಹೇಳೋಕ್ಕಾಗ್ತದೆ? ನಾವು ಏನಿದ್ರು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.